ಈ ಹಾಸ್ಪಿಟಲ್ ಸೀನ್ ಯಾವಾಗ್ ಮುಗಿಯುತ್ತೋ ಏನೋ.
ಬರ್ಕಾ ಸುಮ್ಮನೆ ಇರ್ತೀಯ? ಅನುಜ್ಗೆ ಎಂತ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಅವನು ಸಾವನ್ನ ಗೆದ್ದು ಬಂದಿದ್ದಾನೆ. ಅವ್ನು ನಾಳೆನೇ ಎದ್ದು ಓಡಾಡೋದಕ್ಕೆಲ್ಲ ಆಗುತ್ತಾ ಹೇಗೆ?
ನಾಳೆ ಏನು, ಒಂದ್ ವರ್ಷ ನಡಿಲಿಲ್ಲ ಅಂದ್ರೂ ನನಗೋಕೆ.
ಅಂದ್ರೆ?
ಅವನು ರಿಕವರ್ ಆಗೋದಕ್ಕೆ ಎಷ್ಟು ಜಾಸ್ತಿ ಟೈಮ್ ತಗೊಳ್ತಾನೋ ನಮಿಗಷ್ಟು ಒಳ್ಳೇದು. ಅವನ ಆಬ್ಸೆನ್ಸಲ್ಲಿ ನೀನು ಬಿಸ್ನೆಸ್ನ ಟೇಕ್ ಓವರ್ ಮಾಡ್ಬೇಕು, ಯೋಚನೆ ಮಾಡು. ವನರಾಜ್ ಮತ್ತೆ ಅನುಜ್ ಜೊತೆಗೆ ಇದ್ರು, ಜೊತೆಗೆ ಬಿದ್ದಿದ್ದಾರೆ. ಸತ್ಯ ಏನು ಅಂತ ಅವ್ರಿಗೆ ಮಾತ್ರ ಗೊತ್ತು.
ಅದಕ್ಕೆ?
ಇವಾಗ ಸದ್ಯಕ್ಕೆ ನಾವೇನ್ ಅನ್ಕೊಂತೀವೋ ಅದೇ ಸತ್ಯ. ಇದನ್ನ ನಮ್ಗೋಸ್ಕರ ಬಳಸ್ಕೋಬೇಕು, ಸಿಚುಯೇಷನ್ ಲಾಭ ಪಡ್ಕೋಬೇಕು.
ನಾನು ಸಮರ್ಥ್ ಮತ್ತೆ ತುಷಾರ್ ಮಾತಾಡೋದನ್ನ ಕೇಳಿಸ್ಕೊಂಡೆ. ವಿ ನಿನ್ಹತ್ರ ಏನೋ ಹೇಳುದ್ನಂತೆ. I mean ನಾನು ಹೊರ್ಗಡೆಯಿಂದ ನೋಡ್ದೆ ಅನುಪಮಾ. I understand ಈ ವಿಷ್ಯ ನನ್ನಿಂದ ಯಾಕ್ ಮುಚ್ಚಿಟ್ಟೆ ಅಂತ. ಆದ್ರೆ ಇವಾಗ್ ನನ್ಗೆಲ್ಲ ಗೊತ್ತಾಗಿದ್ಯಲ್ಲ, ಇವಾಗಾದ್ರೂ ನನ್ಗ್ ಹೇಳು ಪ್ಲೀಸ್. ವನರಾಜ್ ನಿನ್ನತ್ರ ಹೇಳ್ಲಿಲ್ಲ ತಾನೇ ಅವ್ನೇ ಅನುಜ್ನ? ಮತ್ತೆ ಪ್ಲೀಸ್ ಅನುಪಮಾ, ನಾನ್ ಕೇಳಕ್ಕಾಗಲ್ಲ, ನಾನ್ ತಡ್ಕೊಳಕ್ಕಾಗಲ್ಲ ಅಂತ ಅನ್ಕೋಬೇಡ ನೀನು. ಕಳೆದ್ 24 ಗಂಟೆಲಿ ಏನೆಲ್ಲ ಕೇಳಿಸ್ಕೊಂಡೆ, ಏನೆಲ್ಲ ತಡ್ಕೊಂಡಿದೀನಿ ಅಂದ್ರೆ ಇದನ್ ತಡ್ಕೊಳೋ ಶಕ್ತಿನೂ ಇದೆ. ಅನುಪಮಾ, ಪ್ಲೀಸ್ ನನಗ್ ನಿಜ ಹೇಳು.
ನಾನು ಅನುಜ್ನ ಪ್ರಪಾತಕ್ಕೆ.
ಪ್ಲೀಸ್ ಅನುಪಮಾ, ಪ್ಲೀಸ್, ನಾನ್ ಯೋಚ್ನೆ ಮಾಡಿ ಮಾಡಿ ಹುಚ್ಚಿ ಆಗ್ತಿದೀನಿ. ವಿ ನಿಜ್ವಾಗ್ಲೂ ಹಾಗ್ ಮಾಡಿದಾನಾ ಇಲ್ವಾ ಅಂತ.
ನೋಡು, ಸತ್ಯ ಯಾವತ್ತಿದ್ರೂ ಆಚೆ ಬರ್ಲೇಬೇಕು. ಎಲ್ಲಿವರ್ಗೂ ಸತ್ಯ ಆಚೆ ಬರಲ್ವೋ ಅಲ್ಲಿವರ್ಗೂ ನಾನ್ ಯಾರ್ ಮೇಲೂ ತಪ್ಪನ್ನ ಹೊರ್ಸೋದಿಕ್ಕಾಗಲ್ಲ. ಮತ್ತೆ ನೀನು ಹಾಗ್ ಮಾಡ್ಬೇಡ.
ಆದ್ರೆ ಒಂದ್ವೇಳೆ ನಿಜ್ವಾಗ್ಲೂ ವಿ ಹಾಗ್ ಮಾಡಿದ್ರೆ?
ಮತ್ತೆ ಮತ್ತೆ ಇದೇ ವಿಚಾರ ಯೋಚ್ನೆ ಮಾಡೋದನ್ನ ಬಿಡು ಕಾವ್ಯ. ಸಂಶಯದ್ ಬಿರುಕ್ ಮೂಡಿದ್ರೆ ವಿಶ್ವಾಸ ಅನ್ನೋ ಗೋಡೆ ಒಡ್ದು ಹೋಗ್ಬಿಡುತ್ತೆ. ಸ್ವಲ್ಪ ಆದ್ರೂ ವಿಶ್ವಾಸ ಇಟ್ಕೋ. ನಿನ್ ಗಂಡನ್ ಮೇಲೆ ವಿಶ್ವಾಸ ಇಡು.
ಅದನ್ನೇ ಮಾಡಕ್ಕಾಗ್ತಿಲ್ಲ ಅನು. ನನಗನ್ಸ್ತಿದೆ ಏನೆಲ್ಲ ನಡ್ದಿದ್ಯಲ್ಲ ಅದ್ರ ಹಿಂದೆ ತುಂಬಾ ದೊಡ್ಡ್ ರಹಸ್ಯ ಇದೆ ಅಂತ. ನನಗ್ ವಿ ಮೇಲೆ ನಂಬ್ಕೆ ಇದೆ, ಆದ್ರೆ ಆ ಟ್ರಸ್ಟ್ ಹಿಂದೆ ಒಂದ್ ಸಂಶಯನೂ ಇದೆ.
ನನ್ ಮನ್ಸ್ ಹೇಳ್ತಾ ಇದೆ ನೀವಿಂಥ ನೀಚ ಕೆಲ್ಸ ಮಾಡಕ್ ಸಾಧ್ಯ ಇಲ್ಲ ವನರಾಜ್. ಕಾವ್ಯ, ಸಮರ್ಥ್, ತುಷಾರ್ ಎಲ್ರೂ ಎಂಥ ಪರಿಸ್ಥಿತಿಲಿದ್ದಾರೆ ಅಂದ್ರೆ ಅಂಥ ಪರಿಸ್ಥಿತಿಯಲ್ಲಿ ಏನ್ ಹೇಳ್ಬೇಕೋ ಅದನ್ನ ನಾನು ಹೇಳಿದೀನಿ. ಸತ್ಯ ಏನೇ ಇರ್ಲಿ, ಆದ್ರೆ ನಿಜ ಏನಂದ್ರೆ ಅವತ್ತು ನನ್ ಅನುಜನ್ನ ನೀವೇ ಕರ್ದಿದ್ದು. ನೀವೀ ಘಟನೆಗೆ ಕಾರಣ ಹೌದೋ ಅಲ್ವೋ, ಆದ್ರೆ ಈ ಘಟನೆ ಆಗಿದ್ದು ಮಾತ್ರ ನಿಮ್ಮಿಂದಾನೇ. ನೀವಿದಕ್ಕೆ ಉತ್ತರ ಕೊಡ್ಲೇಬೇಕು. ನನ್ನ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರ ಕೊಡ್ಲೇಬೇಕು ವನರಾಜ್.